ದುಡಿಮೆಯಲ್ಲಿ ಬರುವ ಕಷ್ಟ ನಷ್ಟಗಳನ್ನು ಸಹಿಸಿಕೊಳ್ಳುವ ಗುಣ ಇರಬೇಕಾದ್ರೆ ನಾವು ನಡಿತೇವೆ ಅಂದಾಗ ಸ್ವಲ್ಪ ಎಡುತ್ತೇವೆ ಅಷ್ಟು, ಒಂದೇನೋ ಒಂದು ಸ್ವಲ್ಪ ಪೆಟ್ಟಾಗ್ತದೆ, ಮಾಡ್ತದೆ. ನನಗೆ ಇಲ್ಲಿ ಎಡುವುದೇನೆ, ಇನ್ನು ಮ್ಯಾಲ ನಡೆಯೋದ ಬೇಡ ಅಂತಾರೆ. ಯಾರು ನಡೆಯೋದ ಬೇಡ ಅಂತಾರೆ? ಒಂದು ಮಗು ಇರ್ತದೆ, ಅದು ಗ್ವಾಡಿ ಹಿಡಿದು ನಡ್ಯಾಕ ಶುರು ಮಾಡ್ತದೆ. ಎಷ್ಟು ಸಲ ಬೀಳೋದಿಲ್ಲ, ಎಷ್ಟು ಸಲ ಬೀಳೋದಿಲ್ಲ. ಏನು ಒಮ್ಮೆ ಏದ್ ಹಿಡಿತದೆ, ಎಷ್ಟು ಆನಂದ ಪಡ್ತದೆ. ಬಿತ್ತು ಅದ್ರ ಕಡೆ ಲಕ್ಷ್ಯ ಇರುವುದಿಲ್ಲ, ಏರ್ಬೇಕು ನಿಲ್ಲಬೇಕಂತ ಅದು ಹೊರಟಿರ್ತದೆ, ಬೀಳೋದ ಕಡೆ ಲಕ್ಷಣ ಇರೋದು. ಹಂಗ ಬೀಳ್ತೀನಿ ಅಂತ ತಲೆಯಾಗ ಹಾಕೊಂಡು ಬಿಟ್ರೆ ಎಂದೂ ಹೇಳೋದಿಲ್ಲ. ಹಂಗ ಜೀವನದಾಗೂ ಅಷ್ಟೇ, ಏರ ಇಳುವ ಏರ ಇಳುವ ಎಲ್ಲ ಇರೋದೇ. ಸಮತಲ ಅಂತ ಈ ಜಗತ್ನಾಗ ಅದ ಏನ್? ಗುಡ್ಡ, ದಿನ್ನೆ, ತಗ್ಗುಗಳು, ಕೊಳ್ಳಗಳು, ಹಳ್ಳಗಳು ಎಲ್ಲ ಇರೋದೆ. ಆದ್ರೆ ಗೊತ್ತಿರಬೇಕು, ಇವು ಎರಡೂ ಇರೋದೇ ನಡೆಯುವಾಗ ಅಂತ ಹೊರಟ್ರೆ ಏನೂ ಆಗೋದಿಲ್ಲ. ಇದಕ್ಕೆ ಸಹನ.